ಪಾತ್ರೆ ತಗೊಂಡ್ಬಿಡ. ಸ್ನೇಹಿತರೆ ನೋಡಿ, ಇವಾಗ ನಾವು ಆ್ಯಕ್ಚುಲಿ ಚಿಕನ್ ಸಾಂಬಾರನ್ನು ಮಾಡುವಂಥ ಒಂದು ವಿಧಾನ, ಆ್ಯಕ್ಚುಲಿ ನಾವು ಗಂಡಸರಾಗಿದ್ಕೊಂಡು ಯಾವ ರೀತಿ ಮಾಡ್ತೀವಿ ಅನ್ನೋದೇ ಎಲ್ರಿಗೂ ಕ್ಯೂರಿಯಾಸಿಟಿ ಇರುತ್ತೆ. ಬನ್ನಿ, ಫಸ್ಟು ನಾವು ಆ್ಯಕ್ಚುಲಿ ಚಿಕನ್ ಮಾಡೋಕ್ಕೆ ನೀವು ನೋಡ್ತಾ ಇರ್ಬೋದು, ಈಗ ಸ್ಲೈಸ್ ಆಗಿ ಈ ರೀತಿ ಈರುಳ್ಳಿಯನ್ನು ಕಟ್ ಮಾಡ್ಕೋಬೇಕು. ಹಿಂಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟು ಹೇಗೆ ಮಾಡೋದು ಚಿಕನು, ಅದರಲ್ಲೂ ನಾವು ಗಂಡಸರಾಗಿ ಹೇಗೆ ಮಾಡ್ತೀವಿ ಚಿಕನ್ ಅನ್ನೋದು ಎಲ್ಲರಿಗೂ ಕ್ಯೂರಿಯಾಸಿಟಿ ಇರುತ್ತೆ. ಬನ್ನಿ, ನೆಕ್ಸ್ಟು ಚಿಕನ್ ಮಾಡುವಂಥ ಒಂದು ವಿಧಾನವನ್ನು ಕೂಡ ನೋಡ್ಕೊಳ್ತಾ ಹೊರಡೋಣ. ಫ್ರೈ ಫ್ರೈ ಹಾಂ ಹಂಗೆ.
ಎರಡೂ ಹೆಂಗೆ ಹಂಗೆ
ಇವಾಗ ನಾವು ಸದ್ಯಕ್ಕೆ ಪಾತ್ರೆ ಇಟ್ಟಿದ್ದೀವಿ.
ಪಾತ್ರೆ. ಎಸ್, ಗ್ಯಾಸ್ ಉರಿತಾ ಇದೆ ನೋಡಿ, ಪಾತ್ರೆ ಇಟ್ಟಿದ್ದೀವಿ.
ಸಿನಿಮಾದಲ್ಲಿ ಹೇಳೋ ಥರ ಹೇಳ್ತಾ ಇದ್ದೀವಿ, ಪಾತ್ರೆ ಬೆಂಕಿ ಹಚ್ಚಿದ್ದೇವೆ.
ಹೌದೌದು, ಖಂಡಿತವಾಗಿ ಖಂಡಿತವಾಗಿ ಖಂಡಿತವಾಗಿ.
ಇವಾಗ ಎಣ್ಣೆ ಹಾಕೊಳ್ತೇವೆ.
ನಾವು ಸನ್ಪ್ಯೂರ್ ಎಣ್ಣೆನೇ ಯೂಸ್ ಮಾಡೋದು, ಯಾಕೆಂದರೆ ಆರೋಗ್ಯ ಶುದ್ಧಿಯಾಗಿರಬೇಕು ಅಂತಂದರೆ ನಾವು ಬೇರೆ ಬೇರೆ ಇದೆಲ್ಲ ಯೂಸ್ ಮಾಡಬಾರ್ದು ಅನ್ನೋದು ಉದ್ದೇಶ ಸ್ನೇಹಿತರೆ.
ಎಸ್,
ಎಸ್, ಎಣ್ಣೆ ಹಾಕ್ಕೊಂಡ್ವಿ.
ಸ್ವಲ್ಪ ಅದು ಬಿಸಿ ಆಗಬೇಕು.
ಎಸ್, ಎಣ್ಣೆ ಬಿಸಿ ಆದಮೇಲೆ ಎಲ್ಲನೂ ಇಂಗ್ರೀಡಿಯೆಂಟ್ಸ್ ಎಲ್ಲ ಇದೆ, ರೆಡಿ ಇದೆ, ಅಚ್ಚಲಾಗಿ ರೆಡಿ ಇದೆ. ಒಂದು
ಒರಿಜಿನಲ್ ಟೇಸ್ಟ್ ಮಾಡ್ತಾ ಇದ್ದಾರೆ.
ಒಂದು ಇಟ್ಕೊಳ್ಳೋಕೆ ಬಟ್ಟೆ.
ಬಟ್ ನೋಡ್ಬೋದು, ಪಳ್ಳ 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 ಅಂತ ಇದೆ ಅಚ್ಚಲಾಗಿ ವೀಕ್ಷಕರೇ.
ಆನಂತರ ಈರುಳ್ಳಿ ಹಾಕೋಬೇಕಾಗತ್ತೆ. ನೋಡಿ, ಸ್ವಲ್ಪ ಚಿಟಪಟ ಅಂದ ತಕ್ಷಣ ಈರುಳ್ಳಿ ಹಾಕಬೇಕು.
ಇನ್ನೊಂದು ಸ್ವಲ್ಪ ಚಟಪಟ ಅನ್ಬೇಕಾಗಿತ್ತು, ನಮ್ಮ ಗೌಡ್ರು ಅರ್ಧಕ್ಕೆ ಹಾಕ್ಬಿಟ್ರು, ಇರಲಿ ಪರವಾಗಿಲ್ಲ.
ಕಣ್ಣಿಗೆ ಹೇಗಿರುತ್ತೆ ಅಂತ ಅಷ್ಟೇನೇನಿಲ್ಲ, ಯಾಕೆ ನಾವು ಬ್ಯಾಚುಲರ್ ಅಲ್ವಾ.
ಹೌದೌದೌದು.
ಲೋ, ಇದರೆಲ್ಲ ನಮ್ಗೆ ಅಭ್ಯಾಸ ಎಲ್ಲ, ಬಟ್ಟೆ ತಗೊಂಡ್ಬಿಡ,
<laughs>
ಅದೆಲ್ಲ ಲೇಡೀಸ್ ಮಾಡೋದು.
ಎಸ್, ಈಗ ನಾವೊಂದು ಸ್ವಲ್ಪ ಪುದೀನ, ಅದು ಆ ಸ್ಮೆಲ್ ಬರಬೇಕು ಅನ್ನೋ ಸಲುವಾಗಿ ಒಂದೇ ಒಂದು ಸ್ವಲ್ಪ ಹಾಕ್ಬೇಕು, ಜಾಸ್ತಿ ಹಾಕ್ಬಾರ್ದು ಪುದೀನನ.
ಪುದೀನ mix
ಎಸ್, ಈಗ ನೋಡಿ ಆನಿಯನ್ನ ಎಲ್ಲನೂ ಹಾಕ್ಕೊಂತೇವೆ. ಈಗ ಫಸ್ಟ್ ಆನಿಯನ್, ಯಾಕೆ ಆನಿಯನ್ನೇ ಫ್ರೈ ಮಾಡ್ಕೋಬೇಕು ಅಂತಂದರೆ ಕಾರಣ ಇಷ್ಟೇ ವೀಕ್ಷಕರೇ, ಬೇರೆ ಇನ್ನೇನಿಲ್ಲ.
ಫಸ್ಟ್ ಆನಿಯನ್ ಫ್ರೈ ಮಾಡ್ಕೋಬೇಕು, ಬೇಯಬೇಕು ಅಂತ ಅಷ್ಟೇ, ಬೇಯಬೇಕು ಅಂತ.
ಆನಿಯನ್ನು ಗಟ್ಟಿ ಇರೋದ್ರಿಂದ ಬೇಯಬೇಕು, ಹಾಗಾಗಿ. ಎಸ್ ಗೌಡ್ರೆ, ಅದಾದ್ಮೇಲೆ ಆನಿಯನ್ ಆದಮೇಲೆ
ಆನಿಯನ್ ಆದಮೇಲೆ ನಮಗೆ ಪುದೀನ ಹಾಕೋಬೇಕು.
ಪುದೀನ.
ಸ್ವಲ್ಪ ಇದು ಫ್ರೈ ಆಗಲಿ.
ಎಸ್, ಇದು ಫ್ರೈ ಆಗ್ತಾ ಇರುತ್ತೆ. ಈಗ ಹಂಗೆ ಅಲ್ಲಾಡಿಸ್ಬೇಕು ನಾವು. ರಾಹುಲ್ಲ ಅಳ್ಳಾಡ್ಸಪ್ಪ ಅನ್ನೋದು ಎಸ್, ನಿಮ್ಗೆ ಹೆಂಗೆ ಬೇಕೋ ಹಂಗೆ ಅಳ್ಳಾಡಿಸಿ.
ಅವ್ರು ಹೆಂಗ್ ಬೇಕಾದ್ರೂ ಅಳ್ಳಾಡ್ಸ್ಕೊಳ್ಳಿ, ಒಟ್ಟು ಫ್ರೈ ಫ್ರೈ ಒಟ್ಟು ಫ್ರೈ ಆಗಬೇಕು.
ನಾವೊಂದು ಸ್ವಲ್ಪ ಅಳ್ಳಾಡಿಸ್ತೀವಿ, ನಾವು ಫ್ರೈ ಆಗೋವರೆಗೂ ಅಳ್ಳಾಡಿಸ್ತೀವಿ.
ಇದು ಬೆಂಕಿ ಫುಲ್ ಇದೆಯಲ್ಲ, ಫ್ಲೇಮ್ ಫುಲ್ ಇದೆ.
ಹಾಂ, ಇಟ್ಟಿದ್ದೀವಿ. ಬೆಳಕು ಕಣ್ಣ ಮುಂದೆ ಇರೋದೆಲ್ಲ ಕಾಣ್ತದೆ ಅನ್ನೋ ಥರದಲ್ಲೇ ಇಟ್ಟಿದ್ದೇವೆ ಆ್ಯಕ್ಚುಲಿ. ಎಸ್, ನೋಡಿ ಇದು ಬೇಯ್ತಾ ಇದೆ.
ಇದು ಮನು,
ಈಗ
ಅಕ್ಕಿ ಅದು ಎಷ್ಟು ಇದಿದೆ ಲೆಕ್ಕ ಹಾಕ್ಬಿಟ್ಟು ಹಾಕು.
ಎಷ್ಟು ಗ್ಲಾಸ್ ಹಾಕೋಣ ಅಂತ?
ಒಂದೆರಡು ಹಾಕಪ್ಪ,
ಹಾಂ, ಎಷ್ಟು ಗ್ಲಾಸ್ ಇದೆ
ಹಾಂ,
ಒಂದು 3 ಜನ ಇದ್ದೀವಿ, 2 4.
ಕೆಳಗಡೆ ಮಡಿಕೊಂಡು ಹಾಕು, ಅದ್ರೊಳಗೆ ಚೆಲ್ಬಿಟ್ಟು ಆಮೇಲೆ.
ಎಸ್, ಹತ್ತು ಕಡೆಗೆ ಅನ್ನ ಕೂಡ ಹಾಕ್ತಾ ಇರುವಂಥದ್ದು. ನಾವು ಸೋನಾ ಮಸೂರಿನೇ ಯೂಸ್ ಮಾಡ್ತೀವಿ.
ಓಕೆ, ಈಗ ಸ್ವಲ್ಪ ಕಟ್ ಮಾಡು, ಇದು ಫ್ರೈ ಆಗಲಿ.
ಹಂಗೆ ನೀವೇ ಮಾಡಬೇಕು.
ಏ
ಇನ್ನು ನೋಡಿ ಇಲ್ಲಿ ಸಿಚುವೇಶನ್ ಹೆಂಗೆ, ಯಾವ ಕೈಯಲ್ಲಿ ಮಾಡೋಣ. ನಾನು ಇನ್ನೊಂದೇನಾದರೂ ಇದ್ದಿದ್ರೆ ಮೂರನೇ ಕೈಯಲ್ಲಿ ಮಾಡ್ತಾ ಇದ್ದೆ.
ಹಾಂ, ಇರು.
ಹಾಗಾಗಿ
ಸ್ವಲ್ಪ
ನೋಡಿ ವೀಕ್ಷಕರೇ, ಒಂದೆರಡೇ ಎರಡು ಟೊಮೆಟೊ ಹಾಕೋದು,
ಸ್ವಲ್ಪ ಇದು ಯೆಲ್ಲೋ ಕಲರ್ ಬರ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು ನಾವು. ಅದು ಯೆಲ್ಲೋ ಬಂದರೆ ಓಕೆ ಮಗ.
ಅದೆಲ್ಲೋ ಬರಲೇಬೇಕದು,
ನೆಕ್ಸ್ಟ್ ನೀನು ಟೊಮೊಟೊ ಹಾಕಬಹುದು, ನೆಕ್ಸ್ಟು ಪುದೀನ ಹಾಕಬಹುದು, ಆಮೇಲೆ ಟೊಮೊಟೊ ಹಾಕಬಹುದು. ಹಾಂ,
ಅವರವರ ಅನುಕೂಲಕ್ಕೆ ತಕ್ಕಂತೆ.
ಇಲ್ಲ ಇಲ್ಲ, ಅದಕ್ಕೊಂದು ರೂಲ್ಸ್ಗಳಿದೆ, ಹೇಳ್ತೀನಿ ನಾನು.
ಹೌದಾ? ರೂಲ್ಸ್.
ಈಗ ನೋಡಿ, ಇದು ಹಾಕಿದ್ಮೇಲೆ ನಾವು ಪುದೀನ.
ಎಸ್ ಗೌಡ್ರೆ, ಒಂದೇ ಒಂದು ನಿಮಿಷ.
ಹಾಂ, ಯಾಕೆ?
ಎಸ್, ಹೇಳಿ ಗೌಡ್ರೆ.
ಅಲ್ಲ, ಈಗ ನಾವು ಈರುಳ್ಳಿ ಹಾಕ್ತೀವಿ, ಈರುಳ್ಳಿ ಹಾಕಿದ್ಮೇಲೆ ಪುದೀನ ಹಾಕಬೇಕು.
ಯಾ, ಓಕೆ,
ಪುದೀನ ಹಾಕೊಂಡ್ಮೇಲೆ ನಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರೆಡಿ ಮಾಡ್ಕೊಂಡಿರ್ತೀವಿ, ಅದು ಹಾಕಬೇಕು, ಫ್ರೈ ಮಾಡ್ಕೋಬೇಕು.
ಭಾಳ ಮುಖ್ಯ ಆಗುತ್ತೆ.
ಅದಾದ ನಂತರ ಟೊಮೊಟೊ ಹಾಕಬೇಕು. ಎಲ್ಲ ಒನ್ ಬೈ ಒನ್ ಮಾಡ್ತಾ ಹೇಳ್ತಾ ಹೊರಡ್ತೀನಿ.
ಎಸ್
ಆ್ಯಕ್ಚುಲಿ ಅದಕ್ಕೊಂದು ರೂಲ್ಸ್ ಇದೆ, ನೀವು ಕೇಳ್ಬೋದು ಏನು ಮಗ ನೀವು ಬ್ಯಾಚುಲರ್ಸ್ಗಳು ಏನು ಮಾಡ್ತೀರೋ ಅಂತ. ಆದರೆ ಮಾಡಿದ ಮೇಲೆ ಹೇಳಿ ನೀವು, ನಾವು ಚಿಕನ್ ಮಸಾಲವನ್ನು ಹೇಗೆ ಮಾಡ್ತೀವಿ ಅಂತ.
ಎಸ್, ಹೌದು.
ಬಾಯಲ್ಲಿ ಈಗಲೇ ನೀರು ಬರ್ತಾ ಇದೆ.
ನೋಡಿ, ಇವಾಗ ನೀರು ಬರ್ತಾ ಇದೆ.
ಎಷ್ಟು ಲೋಟ ಲೆಕ್ಕ ಹಾಕಬೇಕು ಒಬ್ಬನ?
ಒಂದು ಹಾಕಿ
ಆಯಿತು.
ಆಗ್ತಾ ಇದೆಯಪ್ಪ, ಹೇಳು. ಹಾಗೆ
2 ಗ್ಲಾಸ್ ಅಕ್ಕಿಗೆ 3 ಗ್ಲಾಸ್ ನೀರು ಹಾಕ್ತಾ ಇದ್ದೀನಿ.
ಅದನ್ನು ಕರೆಕ್ಟಾಗಿ ಹಾಕಿ ನೀರನ್ನ, ಒಂದು ಸ್ವಲ್ಪ ಮಿಸ್ ಗಿಸ್ ಆಯಿತು ಅಂತಂದರೆ.
ಅಷ್ಟೇ.
ಎಸ್, ಈಗ ಆನಿಯನ್ನು ಒಂದು ಕಲರ್ಗೆ ಬಂತು, ಆ ತಿಳಿ ಈಗ ಗೋಲ್ಡ್ ಕಲರಿಗೆ ಬಂದಿದೆ.
ಇದು ಹಚ್ಕೊಳ್ತೀನಿ.
ಈಗ ಗ್ಯಾಸನ್ನು ಅಲ್ಲೆದನ್ನು ಕೂಡ ಹಚ್ಚಬೇಕು.
ಪುದೀನ
ಎಸ್, ಈಗ ನೋಡಿ ಪುದೀನ ಸೊಪ್ಪನ್ನು ಫಸ್ಟ್ ಹಾಕ್ಕೊತಾ ಇದ್ದೀವಿ.
ಇಲ್ಲ, ಫಸ್ಟ್ ಇದು ಮಾಡ್ಕೊಳ್ಳೋಣ ಪುದೀನ.
ಪುದೀನ ಸೊಪ್ಪು ಏನಕ್ಕೆ ಸೊಮ್ಮೆ ಹಾಕ್ಕೊಳ್ಳೋದು ಅಂತಂದರೆ, ರುಚಿಗೆ ಪುದೀನ ಸೊಪ್ಪು ಅನ್ನೋದು ಒಂಥರ ಊಟಕ್ಕೆ ಉಪ್ಪಿನಕಾಯಿ ಇದ್ದಂಗೆ ಅಲ್ವಾ, ಭಾಳ ಒಳ್ಳೆಯದು.
ಅದು ಹೆಲ್ತ್ಗೂ ಕೂಡ ಬಹಳ ಒಳ್ಳೆಯದು.
ನೋಡ್ಬೋದು ಏನು ಸಖತ್ತಾಗಿ ಕಾಣಿಸ್ತಾ ಇದೆ. ಆಹಾ, ಈಗಲೇ ಇನ್ನೂ ಏನೂ ಇಲ್ಲ, ಈಗಲೇ ನೋಡಿ ಏನು ಚೆನ್ನಾಗಿ ಕಾಣಿಸ್ತಾ ಇದೆ.
ಸ್ಮೆಲ್ ಹೆಂಗಿದೆ?
ಆ ಸ್ಮೆಲ್ ಘಮ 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 ಅಂತ ಇದೆ. ಎಸ್, ಇನ್ನೂ ಏನೂ ಹಾಕಿಲ್ಲ ವೀಕ್ಷಕರೇ, ನಾವು ಹಾಕಿರೋದೇ ಈರುಳ್ಳಿ, ಸ್ವಲ್ಪ ಪುದೀನ.
ಇದು ನೀವು ಉಪ್ಪು ಹಾಕಲ್ವಾ ಅನ್ನಕ್ಕೆ? ಸ್ವಲ್ಪ
100% ಹಾಕ್ತೀವಿ, ನೀವೇ ಹಾಕ್ಬಿಡ್ರಿ ಗೌಡ್ರಿ. ಆಮೇಲೆ ಅವನು ಜಾಸ್ತಿ ಹಾಕೋದು ಕಮ್ಮಿ ಹಾಕೋದು ಯಾಕೆ? ರುಚಿ ಒಬ್ರ ಕೈಲಿರಬೇಕು ಅಂತೀರಿ, ಏನಂತೀರ ವೀಕ್ಷಕರೇ? ಹಾಂ, ರುಚಿ ಒಬ್ರ ಕೈಲಿದ್ದಾಗ ಬಹಳ ಅದ್ಭುತವಾಗಿ ಟೇಸ್ಟ್ ಬರುತ್ತೆ ಅಂದರೆ ತಪ್ಪಾಗೋದಿಲ್ಲ. ಎಸ್, ಈಗ ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತಿಗೆ ನಾವು ನೆಕ್ಸ್ಟು ಇದನ್ನು ಹಾಕ್ತೇವೆ.
ಇದು ಅದು ಹಚ್ಕೋಬೇಕು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಯಾವುದು? ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಲ್ಲೆಲ್ಲ ಸರಿ ಮಾಡ್ಕೊಂಡಿದ್ದೀವಿ, ಅದನ್ನು ತಾಂತೀವಿ ತಡೀರಿ ಒಂದೇ ನಿಮಿಷ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋಬೇಕು. ಯಾಕೆ ಕಾರಣ ಇಷ್ಟೇ, ಫುಲ್ ಅರಿಲಿಲ್ಲ ನಮ್ಮ ಗೌಡ್ರು, ಅದು ತಪ್ಪು ಮಾಡಿಬಿಟ್ರು ಅವರು. ತಪ್ಪು ಮಾಡಬೇಡಿ, ಫುಲ್ ಅರಿಬೇಕು.
ಇಲ್ಲ ಇಲ್ಲ, ಸೈಡಲ್ಲಿ ಬರುತ್ತೆ, ಸೈಡಲ್ಲಿ ಬರುತ್ತೆ.
ಎಸ್, ನೋಡಿ ರುಚಿಕರಕ್ಕೆ ತಕ್ಕಂತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಆ್ಯಕ್ಚುಲಾಗಿ, ಆಯ್ತಾ?
ನೋಡ್ತಾ ಇರ್ಬೋದು ಆ ಕೈ, ಅದು ಎಕ್ಸ್ಪೀರಿಯನ್ಸ್ ಹ್ಯಾಂಡ್ ಆಗಿರೋದ್ರಿಂದ.
ಕೈಯೆಲ್ಲ ಕಂಡ್ರೆ ಇದು ತೊಲೆ ತೊಲೆ ಅದ್ಯಾವ್ದು ಏನ್ ಹೇಳ್ತಾರಲ್ಲ.
ಎಸ್, ಇದು ತಗೊಳ್ಳಲ್ಲ ಹಾಕೊಂಡ್ರು ತೊಲೆ ತೊಲೆ ಅಂತ.
ತೋಳಲ್ಲ, ತೊಲೆ ತೊಲೆ.
ಅದನ್ನ ನೋಡಿ, ಅದನ್ನು ಫುಲ್ ಕಂಪ್ಲೀಟ್ ಮಾಡಲಿಲ್ಲ ನೀವು, ಅರ್ದು ಬರೆದು ಮುಗಿಸ್ಬಿಡ್ಬೇಕು.
ಇಲ್ಲ ಅಷ್ಟೇ.
ಮನೋ ಅದನ್ನು ಫುಲ್ ಅರಿಪ್ಪ, ಸರಿ
ನಿಮ್ಮ ಒತ್ತಾಯದ ಮೇಲೆ ಫುಲ್ ಮಾಡ್ಬಿಡ್ತೀನಿ.
ಫುಲ್ಲು ಅರ್ದು ಬಿಡಬೇಕು ಹಂಗೆ. ಅದು ಅಚ್ಚಿಲ್ಲಿ ಯಾಕೆ ಅಂತಂದರೆ ಕಾರಣ ಇಷ್ಟೇ, ಕಾಣಿಸುತ್ತೆ ಫುಲ್ ಅರಿದ್ರೆ. ಏನಂತೀರಿ ವೀಕ್ಷಕರೇ, ಅಪಾರ್ಥ ಮಾಡ್ಕೊಬಿಡ್ರಪ್ಪ. ನೋಡಿದ್ರಾ? ನೋಡಿ ಅಲ್ಲಿ ಸುಮ್ಮನೆ ನೋಡಿ, ಅನುಭವದ ಮಾತಂತ ಇದಕ್ಕೆ ನಾನು ಹೇಳೋದು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದು ಹಾಕಿದ್ರೇನೆ ಟೇಸ್ಟು.
ಎಸ್, ಒಂದು ಡೈಲಾಗ್ ಬಿಡಿ ಗೌಡ್ರೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದು ಹಾಕಿದ್ರೇನೆ ಮಸ್ತ್ ಟೇಸ್ಟು.
ಹೆಂಗಿದೆ ಪ್ಲಾಸ್? ಶುಂಠಿ ಅದು ಹಾಕಿದ್ರೇನೆ ಟೇಸ್ಟು. ಹ್ಞೂ
ನೋಡಿದ್ರಾ? ಅಲ್ಲಿ ನೋಡಿ, ಅಲ್ಲಿ ಅಪ್ಪಾ ದೇವ್ರೆ, ಹಾಕ್ಬಿಡ್ರಿ ಹಾಕ್ಬಿಡ್ರಿ, ನಿಮ್ಮ ಕೈಯಾರೇನೆ ಎಲ್ಲ ನಿಮ್ಮದೇ ಇವತ್ತು.
ಹಾಕ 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 ಹಾಕ.
ಅದನ್ನು ಹಂಗೆ ಹರಿದು ಬಿಡಪ್ಪ. ನೋಡಿದ್ರಾ ಎಷ್ಟಿದೆ ನೋಡಿ ವೀಕ್ಷಕರೇ, ನೋಡಿ ನೋಡಿದ್ರ ಏನು ಬಿಡಬಾರ್ದು. ನನ್ನ ಮಗಂದು ಬ್ಯಾಚುಲರ್ಸ್ ಹುಡುಗರುಗಳಂತೂ ಏನೇನು ಬಿಡಬೇಡ್ರಿ. ಆಮೇಲೆ ನಾವು ನೀಟು ಅಂತ ನೋಡೋದಕ್ಕೆ ಹೋಗ್ಬಿಟ್ರೆ ನೋಡಿ ಅರ್ಧ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ವೇಸ್ಟ್ ಆಗ್ಬಿಡ್ತೈತೆ ದೂರ. ಎಸ್, ಅದು ಹೆಣ್ಮಕ್ಳಿಗೆ ಮಾತ್ರ ಸರಿ ನೀಟು, ಗಂಡು ಮಕ್ಳು ಏನ್ರಿ ಸ್ವಾಮಿ, ಹಾಂ ಏನಂತೀರಿ? ಗಂಡು ಮಕ್ಕಳು ಅಪರೂಪಕ್ಕೆ ಮಾಡ್ಕೊಂತ ಇರ್ತೀವಿ, ತಿಂತಾ ಇರ್ತೀವಿ ಅಷ್ಟೇ.
ನೀಟಾಗಿ ಫ್ರೈ ಮಾಡ್ಕೋಬೇಕು.
ಹಾಂ,
ಟೇಸ್ಟ್ ಹೆಂಗೆ, ಸ್ಮೆಲ್ ಹೆಂಗೆ ಬರ್ತೈತೆ ಹೇಳ್ಕೋಬೇಕು.
ಹೇಳ್ತಾ ಇರಬೇಕು ಘಮ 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 ಘಮ. ಆಹಾ ನೋಡಿ, ಆ ಉರಿತಾ ಇರೋದೇನೆ. ಆಹಾ, ಆ ಗೋಲ್ಡ್ ಕಲರಿಗೆ ತಿರ್ಕೊಂಡಿರೋದು ನೋಡ್ಬೋದು ನೀವು ನೋಡಿ. ಆ ಹೆಂಗೆ
ಇದನ್ನ ಈ ಗೋಲ್ಡ್ ಕಲರ್ ಬರುತ್ತಲ್ಲ, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೋಬೇಕು.
ನೋಡಿ ಯಪ್ಪ ದೇವ್ರೆ, ಇಷ್ಟಿಷ್ಟೊಂದು ವೇಸ್ಟು.
ಹಾಂ, ಆಮೇಲೆ ಫುಲ್ ಬ್ಲ್ಯಾಕ್ ಮಾಡಬಾರ್ದು, ಟೇಸ್ಟ್ ಹೋಗ್ಬಿಡುತ್ತೆ.
ಓಕೆ, ನೋಡಿದ್ರ ವೀಕ್ಷಕರೇ, ಎಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ವೇಸ್ಟ್ ಆಗ್ತಾ ಇತ್ತು. ನಾವು ಇವತ್ತು ಆ ಒಂದು ವೇಸ್ಟ್ ಆಗೋದನ್ನು ತಡೆಯುವಂಥ ಕೆಲಸ ಮಾಡಿದ್ವಿ. ಅದಕ್ಕೆಲ್ಲರನ್ನೂ ಶ್ಲಾಘಿಸ್ಬೇಕು ಅಂತ ಕೇಳ್ಕೊತೀವಿ ನಾನು. ಎಸ್, ಇನ್ನೂ ಇದೆ ಆ್ಯಕ್ಚುಲಿ, ನಮಗೆ ಬೇಡ ಸಾಕು, ಹಾಕ್ಬಿಡಿ
ಇಲ್ಲ ಇಲ್ಲ ಇಲ್ಲ, ಸ್ವಲ್ಪನೂ ಬಿಡಲ್ಲ.
ಅವನ್ನ ನಮ್ಮ ತಮ್ಮ.
ನೋಡಿ ಹಿಂಗೆ ಗೋಲ್ಡ್ ಕಲರ್ ಬಂದ ತಕ್ಷಣ, ಗೋಲ್ಡ್ ಕಲರ್ ಬಂತಾ, ಹಿಂಗೆ ಬಂದ ತಕ್ಷಣ ಅದು ಕೆಳಗಡೆ
ಎಸ್, ಈಗ ಪ್ಯೂರ್ಲಿ ಗೋಲ್ಡ್ ಕಲರ್ ಬಂದಿದೆ ವೀಕ್ಷಕರೇ, ಅಚ್ಚಿಲಾಗಿ ಗೋಲ್ಡ್ ಕಲರ್ ಬಂದಿದೆ.
ಹೌದಾ
ಈಗ ಟೊಮೆಟೊ ಹಾಕ್ಕೋಬೇಕು ಅಂತ ಹೇಳಿದ್ರು ನೋಡಿ.
ಟೊಮೊಟೊ ಹಾಕಬೇಕು. ಟೊಮೊಟೊ ಹಾಕೊಂಡ್ಮೇಲೆ ಒಂದು ಟ್ವಿಸ್ಟ್ ಇದೆ, ನಿಮ್ಗೆ ಹೇಳ್ತೀನಿ.
ಹಾಂ,
ಅದೊಂದು food ಮಾಡೋದು ಒಂದು ಸೀಕ್ರೆಟ್.
ಓಕೆ,
ಟೊಮೊಟೊ ಹಾಕಿದ ತಕ್ಷಣ ಏನು ಮಾಡಬೇಕು ಅಂತ ತುಂಬ ಜನ ಭಟ್ರುಗಳಿಗೆ ಗೊತ್ತಿರುತ್ತದ, ನಾರ್ಮಲ್ ಆಗಿ ಮಾಡೋರಿಗೆ ಏನಂದ್ರೆ ಏನೂ ಗೊತ್ತಿರಲ್ಲ.
ಹಾಂ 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 ಹಾಂ, ಓಕೆ,
ಆ ಒಂದು ಸೀಕ್ರೆಟನ್ನು ಇವತ್ತು ನಾನು ನಿಮಗೆ ರಿವೀಲ್ ಮಾಡ್ತೇವೆ.
ರಿವೀಲ್ ಮಾಡ್ತಾ ಇದ್ದೇವೆ, ಮಾಡ್ಕೊಂತ ಇರಿ, ತಿಂತಾ ಇರಿ ಗೌಡ್ರೆ.
ಅಷ್ಟೇ ಅಷ್ಟೇ ಅಷ್ಟೇ.
ರಿವೀಲ್, ಸೀಕ್ರೆಟ್ ರಿವೀಲ್ ಮಾಡ್ಬಿಡ್ವಿ ಈಗ.
ಬ್ಯಾಚುಲರ್ಸ್ಗಳು
ಹ್ಞೂ
ಚಿಕನ್ ಮಾಡಿದರೆ ಹೆಂಗೆ ಮಾಡಬೇಕು ಅಂತ ಸೀಕ್ರೆಟ್ ಏನಪ್ಪ ರಿವೀಲ್ ಅಂದರೆ,
ಎಸ್. ಹ್ಞೂ
ನೋಡಿ ನೀರಿರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಒಳಗಡೆ ಹಾಕಬೇಕು. ಅದೆಲ್ಲ ಸೀಕ್ರೆಟ್, ಇನ್ನೊಂದು ರೀತಿ ಹೇಳ್ತೀನಿ ನೋಡಿ. ಇಷ್ಟಾದ್ಮೇಲೆ ನೋಡಿ ಮುರಳಿ, ಇದು ಇಂಪಾರ್ಟೆಂಟು. ಈಗ ಹಿಂಗಾಯ್ತು, ಹಿಂಗಾದಾಗ ಏನಾಯಿತು, ಎಲ್ಲ ಡ್ರೈ ಡ್ರೈ ಥರ ಇರುತ್ತೆ ನಿಮಗೆ.
ಆಗೌಡ್ರೆ. ಓಕೆ.
ಈಗ ಸೀಕ್ರೆಟ್ ರಿವೀಲ್ ಏನಪ್ಪ ಅಂದರೆ, ಈ ಡ್ರೈ ಥರ ಇರೋದು ಸ್ವಲ್ಪ ನೀರಂಗೆ ಹಾಕ್ಬೇಕಾದ್ರೆ ಉಪ್ಪು ಹಾಕ್ಬೇಕು.
ಹ್ಞೂ ಹ್ಞೂ ನಾವು ಸಾಲ್ಟ್ ಹಾಕಬೇಕು.
ಅವಾಗ ಏನಾಗುತ್ತೆ ನಿಮಗೆ, ಟೊಮೊಟೊ ನೀರು ಬಿಡುತ್ತೆ, ಆಯ್ತಾ?
ಹ್ಞೂ ಸಾಲ್ಟಿಗೆ ನೀರು ಬಿಡುತ್ತೆ.
ಸಾಲ್ಟ್ಗೆ ಟೊಮೊಟೊ ನೀರು ಬಿಡುತ್ತೆ. ಈ ಟೈಮಲ್ಲಿ ನೀವು ಉಪ್ಪು ಹಾಕಬೇಕು.
ಓಕೆ, ಸಾಲ್ಟ್ ಹಾಕೋಬೇಕು.
ಉಪ್ಪು ಹಾಕಬೇಕು. ಹಾಕಬಿಟ್ಟು ಎಲ್ಲ ಸೇರಿ ಒಂದೇ ಸಲ ಹಾಕ್ಬಿಡೋಣ. ಇವಾಗ ನೋಡಿ ನೀರು ಬಿಡೋಕೆ ಸ್ಟಾರ್ಟ್ ಆಗುತ್ತೆ. ಅದು ನೀರು ಬಿಡ್ತಾ ಬಿಡ್ತಾ ಫ್ರೈ ಆಗುತ್ತೆ. ಉಪ್ಪು ಹಾಕಿಲ್ಲ ಅಂದರೆ ಡ್ರೈ ಥರ ಆಗ್ಬಿಡುತ್ತೆ ನಿಮಗೆ.
ಹ್ಞೂ
ಡ್ರೈ ಥರ ಆಗ್ಬಿಡುತ್ತೆ, ಸರಿಯಾಗಿ ಫ್ರೈ ಆಗಲ್ಲ.
ಓಕೆ. ಎಸ್, ಈಗ ಮಿಕ್ಸಿಂಗ್ ಅಂದರೆ ಇದು ಪರ್ಫೆಕ್ಟ್ ಮಿಕ್ಸಿಂಗು. Because ಅವ್ರಿಗೆ, ನಮ್ಮ ಸ್ನೇಹಿತರು, ನಮ್ಮ ಗೌಡ್ರಿಗೆ ಏನಪ್ಪ ಅಂತಂದರೆ ಹಿಡ್ಕೊಳ್ಳೋಕ್ಕೆ ಬಟ್ಟೆ ಬೇಕು, ಅದು ಒಳ್ಳೆ ಬಟ್ಟೆ ಇರಬೇಕು, ಶುದ್ಧವಾಗಿರಬೇಕು ಅಂತ ಬಟ್ಟೆ.
ಯಾವುದು ದೇವ್ರ ತಕ ಬಂದ್ಬಿಟ್ಟ
ಏ ಇಲ್ಲ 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 ಇಲ್ಲ, ಸುಮ್ಮನೆ ಇಲ್ಲ ಇಲ್ಲ, ನಾನೇ ತೊಳೆದಿದ್ದು ಬಟ್ಟೆ.
ತೊಳೆದಿರೋದಾ?
ಯಾಕೆ ಗೊತ್ತಾ, ಅದು ತೇವ ಇದ್ರೇನೆ ಚಂದ, ಅದು ಒಣ ಬಟ್ಟೆ ಸುಟ್ಟು ಬಿಡುತ್ತೆ.
ನೋಡು ಕೆಳಗಡೆ ನಿಮಗೆ ಅವಾಗಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದಾಗ ಇಳ್ಕೊಳ್ತಾ ಇತ್ತು.
ಹ್ಞೂ ಹಾಂ
ಈಗ ಟೊಮೊಟೊ ಹಾಕ್ಬಿಟ್ಟು ಉಪ್ಪು ಹಾಕಿದ್ಮೇಲೆ ಅದೆಲ್ಲ ಬಿಟ್ಟೋಯ್ತು ನೋಡಿ.
ನೋಡಿ, ಅದೆಲ್ಲ ಬಿಟ್ಟು ಹೆಂಗೆ ಅದೊಂಥರ ಫೀಲೇ ಬೇರೆ ಆಯಿತು.
ಅಲ್ವಾ?
ಹ್ಞೂ ಎಸ್.
ಅದಕ್ಕೆ ಉಪ್ಪು ಹಾಕ್ಬಿಟ್ರೆ ನೀರು ಬಿಟ್ಕೊಳ್ಳುತ್ತೆ.
ಹ್ಞೂ
ಅದರಲ್ಲಿ ಸ್ವಲ್ಪ ಫ್ರೈ ಆಗಬೇಕು ಟೊಮೊಟೊ ಎಲ್ಲ.
ಹ್ಞೂ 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 ಎಸ್, ಇದಾದ್ಮೇಲೆ ಏನಾಗ್ತೀರಿ?
ಇದಾದ್ಮೇಲೆ ನಾವು ಡೈರೆಕ್ಟಾಗಿ ಚಿಕನ್ ಹಾಕಬಿಟ್ಟು ಮಿಕ್ಸ್ ಮಾಡ್ಕೊಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ಹ್ಞೂ ಮಿಕ್ಸ್ ಮಾಡ್ಕೋಬೇಕು. ಹ್ಞೂ
ಸ್ವಲ್ಪ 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 ನೀರು ಹಾಕೊಂಡು ಫ್ರೈ ಮಾಡ್ಕೋಬೇಕು.
ಹಾಂ, ಈಗ ಕಾಯಿ ತುರಿ ಹಂಗೆ ಉರಿ ಉರಿ ಹಂಗೆ ತುರ್ಕೊಂಡಿದ್ದೀರಿ, ಅದನ್ನೇನು ಮಾಡ್ತೀರಿ ತಾವು ಈಗ?
ನೆಕ್ಸ್ಟ್ ಮಿಕ್ಸ್ ಮಾಡುವಾಗ ಮಿಕ್ಸ್ ಮಾಡುವ ಕಾಯಿ ತುರಿನ.
ಹ್ಞೂ
ಆ್ಯಕ್ಚುಲಿ ಕಾಯಿ ತುರಿನ ನಿಮಗೆ ಮಸಾಲೆ ಹಾಕುವಾಗ ಜೊತೆಲಿ ಹಾಕ್ಬಿಡೋಣ, ಅದು ಹೇಳ್ತೇನೆ.
ಹ್ಞೂ
ಇಲ್ಲಾಂದರೆ ಈಗ ಬೇಕಾದ್ರೆ ಹಾಕ್ಬೋದು, ಅದೇನು ಪ್ರಾಬ್ಲಮ್ ಇಲ್ಲ. ಈಗ ಹಾಕಿ, ಯಾಕೆಂದರೆ ಈಗ ಹಾಕಿದ್ರೆ ಇನ್ನೊಂದು ಸ್ವಲ್ಪ ಫ್ರೈ ಆಗುತ್ತೆ.
ಹ್ಞೂ ಮತ್ತೆ ಹಾಕ್ಬಿಡಿ ಈಗಲೇ.
ಹಾಕೋಣ ಹಾಕೋಣ, ಸ್ವಲ್ಪ ಇದು ಫ್ರೈ ಆಗಲಿ, ಟೊಮೊಟೊ ಫ್ರೈ ಆಗಬೇಕು.
ಓಕೆ,
ಯಾಕೆಂದರೆ ಎಲ್ಲನೂ ಒಂದೇ ಸಲ ಹಾಕ್ಬಿಟ್ರೆ ಅದು ನಿಮಗೆ ನೋಡಿ ಈಗ ಹೆಂಗೆ ಟೇಸ್ಟ್ ಫೀಲ್ ಬರ್ತದೆ, ಆ ಟೇಸ್ಟ್ ಫೀಲ್ ಬರಲ್ಲ ಆಮೇಲೆ.
ಹೌದು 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 ಹೌದು
ಹೆಂಗೆ ಹೋಟ್ಲ್ಗಳಲ್ಲಿ ಹೆಂಗೆ ಮಾಡ್ತಾರೆ ಆ ಟೇಸ್ಟ್ ಬರ್ತೈತೆ ನಿಮಗೆ, ಸ್ಮೆಲ್ ಬರ್ತದೆ.
ಹೌದು. ಆ ಸ್ಮೆಲ್ಲಿಂಗ್ ಹಂಗಿದೆ, ಘಮ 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 ಅಂತ ಇರಬೇಕು. ಏನಂತೀರಿ ವೀಕ್ಷಕರೇ? ಆ್ಯಕ್ಚುಲಾಗಿ ಈಗ ನಾವು ಮಾಡೋದಕ್ಕೆ ಹೊರಟಿರೋದು ಏನಂತ ಕೊಟ್ರೆ
chicken masala.
Chicken masala ಮಾಡ್ತಾ ಇರಿ, ತಿಂತಾ ಇರಿ.
ಹಾಕ್ಕೊಳ್ಳೇಬೇಕು. ಆ್ಯಕ್ಚುಲಿ ಟೇಸ್ಟಿಗೆ ಇನ್ನೊಂದು ಹೆಸರು ಕಾಯಿ ತುರಿ. ಈ ಕಲ್ಪವೃಕ್ಷದಿಂದ ಒಂದು ಕಾಯಿನ ತಗೊಂಡು ಚೆನ್ನಾಗಿ ತುರ್ಕೊಂಡು ಹಾಕಿದಾಗ ಆಹಾ, ಏನಂತೀರಿ ಟೇಸ್ಟು ನೋಡಿ. ಎಸ್, ಕಾಯಿ ತುರಿನ ನಾವು ಹಾಕೊಂಬಿಟ್ವಿ. ನೋಡಿದ್ರ ವೀಕ್ಷಕರೇ, ಎಲ್ಲರೂ ಮಿಕ್ಸಿಗೆ ಹಾಕ್ಕೊಂತಾರೆ.
ನೀರೆಲ್ಲ
ಮಿಕ್ಸಿಗೆ ಹಾಕ್ಕೊಂಡಾಗ ಆ ಫೀಲ್ ಸಿಗಲ್ಲ ನಿಮಗೆ. ಕಾಯಿ ತುರಿ ಸಿಗ್ತಾ ಇರ್ಬೇಕ್ರಿ ಬಾಯಿಗೆ, ಅದೊಂಥರ ಫೀಲೇ ಬೇರೆ ಇರುತ್ತೆ. ಏನಂತೀರಿ ವೀಕ್ಷಕರೇ? ಎಸ್, ಈಗ ಒಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀವಿ, ಯಾಕೆಂದರೆ ಡ್ರೈ ಆಗಬಾರ್ದಲ್ವಾ, ಹಾಗಾಗಿ. ಎಸ್, ನೋಡ್ಬೋದು ನೀವು ಆ ಕಲ್ಲರ್ ನೋಡ್ರಿ, ಆ ಫೀಲ್ ನೋಡ್ರಿ. ಹಾಂ ಗೌಡ್ರೆ, ಈಗ ವೀಕ್ಷಕರೇ ನಮ್ಮ ಶಿವಲಿಂಗೇಗೌಡರು ಅವರ ಕೈಯ ಹಸ್ತರೇಖೆಯಿಂದ ಚಿಕನ್ನನ್ನು ತೊಳೆದು ರೆಡಿ ಮಾಡಿರ್ತಕ್ಕಂಥ ಚಿಕನ್ನ ನಾವು ಈಗ ಹಾಕ್ತಾ ಇದ್ದೇವೆ. ನೋಡ್ತಾ ಇದ್ದೀರಿ ತಾವು ಕೂಡ. ಎಸ್, ನೋಡಿ ಎಲ್ಲ ಚಿಕನ್ ಹೆಂಗೈತೆ ಅಂದರೆ
ಇನ್ನೊಂದು ಸ್ವಲ್ಪ ತಿನ್ನಬೇಕು,
ಇನ್ನೊಂದು ಸರಿ ನೀವು ತಿನ್ಬೇಕು ಆ್ಯಕ್ಚುಲಿ, ಆ ರೀತಿ ಫೀಲ್ ಆಗ್ಬೇಕು ನಮಗೆ.
ಆ ರೀತಿ ಫೀಲ್ ಆಗಬೇಕು. ತಗೊಳ ಮನ ಇವೆರಡು ಹಾಕ್ಬಿಡು ಅಷ್ಟೇ.
ನೋಡಿದ್ರಾ? ಈಗ ಚಿಕನ್ನನ್ನು ಗೌಡ್ರೆ ಗೌಡ್ರೆ ಒಂದು ನಿಮಿಷ ಒಂದು ನಿಮಿಷ, ಅದು ಅದು ಇದು ಲಿವರ್ನ ಎತ್ತು ಬಿಡ್ರಿ.
ಯಾಕೆ?
ಲಿವರ್ನ ಸಪ್ರೇಟಾಗಿ ಸುಟ್ಕೊಂಡು ತಿನ್ನೋಣ, ಅದ್ರ ಮಜಾನೇ ಬೇರೆ ಇರುತ್ತೆ.
ಹೌದಾ, ತಗೊಳ ಮನ.
ಏನಂತೀರಿ? ಅಲ್ಲ ಅಲ್ಲ, ಇದ್ರ ಮೇಲೆ ಹಾಕ್ಬಿಡ್ರಿ, ಅನ್ನೋದು ಇದ್ರ ಮೇಲೆ ಹಾಕ್ಬಿಡ್ರಿ. ಹಾಂ
ಸ್ವಲ್ಪ ಬೇಯಲಿ ಚಿಕನ್.
ಆಫ್ ಮಾಡ್ಬಿಡ್ತೀವಿ.
ಸಾಕು.
ಎಸ್ ವೀಕ್ಷಕರೇ, ಈಗೇನು ನೀವು ನೋಡ್ತಾ ಇದ್ದೀರಿ, ಈಗ ಮಸಾಲೆ ಹಾಕ್ಕೊತಾ ಇದ್ದೀವಿ ಅಲ್ರಪ್ಪ.
ಇದು ಅದಿದೆಯಾ? ಹ್ಞೂ ಹ್ಞೂ
ನೀವು ಈಗ ನೋಡಿ, ಎಲ್ಲ ಹೆಣ್ಮಕ್ಳೆಲ್ಲ ಹಂಗೆ ಹಾಕ್ಕಂತಾರೆ ಹಿಂಗೆ ಹಾಕ್ಕಂತಾರೆ ಅಂತ ಕೇಳ್ಬೋದು.
ಹ್ಞೂ
ಇದನ್ನು ಒಂದ್ಸರಿ ಟೇಸ್ಟ್ ಮಾಡಿ ನೋಡಿ ನೀವು ಹೆಂಗಿರುತ್ತೆ ಅಂತನ.
ಹೌದೌದು. ಬ್ಯಾಚುಲರ್ಸ್ ಚಿಕನ್ ಮಾಡಿಕೊಂಡ್ರೆ ಫಸ್ಟ್ ಕ್ಲಾಸ್ ಆಗಿರುತ್ತೆ.
ಎಸ್,
ಅದನ್ನು ನೆಕ್ಸ್ಟ್ ಇವಾಗ ತೋರಿಸ್ತಾ ಇದೀವಿ ನಾವು.
ಎಸ್, ಈಗ ಏನೇನು ಹಾಕಬೇಕು ಅನ್ನೋದನ್ನು ನಮ್ಮ ಗೌಡ್ರು ಪ್ರತಿ ಒಂದನ್ನು ತೋರಿಸ್ತಾರೆ. ಎಸ್, ಈಗ ಎಷ್ಟು ಹಾಕ್ಕೋಬೇಕು ಗೌಡ್ರೆ ಅದು?
ನೋಡಿ ಚಿಲ್ಲಿ ಪೌಡ್ರು, ಚಿಲ್ಲಿ ಪೌಡ್ರ್ ನೋಡಿ, ಇದು ಒಂದು ಲೆಕ್ಕಾಚಾರ ಇದೆ, ಸುಮ್ಮನೆ ಸುರಿದು ಬಿಡೋದಲ್ಲ. ಈಗ ನಾವು ಒಂದು ಇಷ್ಟು ಪಾತ್ರೆಗೆ ಇಷ್ಟು ಚಿಲ್ಲಿ ಪೌಡ್ರ್ ಹಾಕ್ಬೇಕು ಅಂತ ಒಂದು ನಮ್ಗೊಂದು ಸೆನ್ಸ್ ಹೇಳ್ತಾ ಇರುತ್ತೆ.
ಈಗ 1 kg chicken, 1 kg chicken ಅಲ್ವಾ?
ಹಾಂ ಹಾಂ,
1 kg ಚಿಕನ್ಗೆ ಎಷ್ಟು ಹಾಕಿದ್ರಿ, ಏನು ಎತ್ತ?
ಕೆಳಗಡೆ ಏನಾರ ಇರುತ್ತೆ, ಇದು ಮಾಡ್ತಾ ಇರುತ್ತೆ, ಕಸ ಎಲ್ಲ ಹಾಕ್ತಾ ಇರುತ್ತೆ.
ಇಲ್ಲ ಹೊಡೆದಿದ್ವಿ.
ಹಾಂ, ಈಗ 1 kg chicken ಅಂತಲ್ಲ, ನಾವು ಚಿಕನ್ ನೋಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಟೋಟಲ್ ಪಾತ್ರೆಲಿ ಈ ಸೇರು ಆಗಿರ್ಬೋದು, ಮಸಾಲೆ ಆಗಿರ್ಬೋದು, ಚಿಕನ್ ಇದೆಲ್ಲ ಸೇರಿ ನಮಗೆ ನೋಡಿದ ತಕ್ಷಣ ಇಲ್ಲಿ ಇಷ್ಟು ಖಾರದ ಪುಡಿ ಹಾಕಿದ್ರೆ ಇಷ್ಟಿಷ್ಟಕ್ಕೆ ಇದು ಸ್ಪ್ರೆಡ್ ಆಗ್ತಾ ಇದೆ, ಟೋಟಲ್ ಇಷ್ಟು ಹಾಕಿದ್ರೆ ಇಷ್ಟಕ್ಕೆಲ್ಲ ಓಕೆ ಒಂದು ಖಾರ ಅಂತ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದರೆ ನಾವು ಅದಕ್ಕಿಂತ 1.5 ಪಾಯಿಂಟ್ ಹಾಕಬೇಕು.
ಹ್ಞೂ ಹ್ಞೂ
ಅಂದರೆ ಇಲ್ಲೇನು ಈಗ ಇದು ಒಂದು ಅನ್ಕೊಳ್ಳಿ ಪಾತ್ರೆ, ಇಲ್ಲೇನು ಇಲ್ಲಿ ಗಂಟ ಮಸಾಲೆ ಇದೆ, ಇದು ಒಂದು.
ಹ್ಞೂ ಹ್ಞೂ ಹ್ಞೂ
ಆದರೆ ನಾವು 1.5 ಹಾಕಬೇಕು ಯಾವತ್ತು ಮಸಾಲೆನ.
ಹ್ಞೂ
ಚಿಲ್ಲಿ ಪೌಡ್ರ್ ಅಷ್ಟೇ 1.5 ಹಾಕಬೇಕು, ಆಯಿತಾ?
ಹ್ಞೂ
ಅವಾಗ ಟೇಸ್ಟ್ ನಿಮಗೆ
ಚಿಲ್ಲಿ ಪೌಡ್ರ್ ಬೀಳ್ತಾ ಇಲ್ಲ ಚಿಲ್ಲಿ. ಹಾಂ, ಈಗ ಬೀಳ್ತಾ ಇದೆ.
ಕರೆಕ್ಟಾಗಿ ಆಗುತ್ತೆ ನೀರಿಗೆ.
ಆಯ್ತಾ? ಇವಾಗ ಚಿಲ್ಲಿ ಪೌಡರ್ ಅಷ್ಟು ಸಾಕು.
ಪರಿಸ್ಬಿಟ್ಟೆ ಬಹಳ. ಎಸ್, ಅದನ್ನು ನೋಡ್ರಿ, ಆ ಕಲ್ಲರ್ ನೋಡ್ರಿ, ಆ ಕೊತ್ತಂಬರಿ ಸೊಪ್ಪು ಮೇಲೆ ಹಾಕ್ತಾ ಇದ್ರೆ ಅದ್ರ ಫೀಲ್ ನೋಡ್ರಿ.
ಸಾಕ.
ಹ್ಞೂ.
ಸಾಕು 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 ಸಾಕು. ಆಮೇಲೆ ಬೇಕಾದ್ರೆ ಹಾಕೋಣ, ಆಮೇಲೆ ಬೇಕಾದ್ರೆ ಹಾಕೋಣ, ಆಮೇಲೆ ಬೇಕಾದ್ರೆ ಹಾಕೋಣ.
ಹ್ಞೂ. Okay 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 okay. ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ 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 ಹ್ಞೂ. ಖಂಡಿತ. ಹಾಂ. ಹ್ಞೂ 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 ಹ್ಞೂ. ಓಕೆ ಓಕೆ, ಅನಾಥಾಶ್ರಮ ಥರ ಏನಾದರೂ ಮೇಂಟೈನ್ ಮಾಡ್ತಾ ಇದ್ದೀರಾ?
ಆ್ಯಕ್ಚುಲಿ ಇವಾಗ ಟೇಸ್ಟ್ ನೋಡೋಣ, ಟೇಸ್ಟ್ ಯಾವ ರೀತಿ ಇದೆ ಅಂತ. ಆ್ಯಕ್ಚುಲಿ ಬ್ಯಾಚುಲರ್ಸ್ಗಳು ಮಾಡಿದ್ರೆ ಊಟ ಯಾವ ರೀತಿ ಇರುತ್ತೆ, ಚಿಕನ್ ಮಸಾಲೆ ಊಟ ಯಾವ ರೀತಿ ಇರುತ್ತೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್. ಎಸ್, ನಾವೆಲ್ಲ ಮಸಾಲ ಹಾಕಿದ್ದು ನೀವು ನೋಡ್ಕೊಂಡ್ರಲ್ಲ, ಇದೇ ರೀತಿ ಮಾಡಿ. ನಿಜವಾಗ್ಲೂ ತುಂಬ ತುಂಬ ರುಚಿಕರವಾಗಿ ತುಂಬ ಚೆನ್ನಾಗಿದೆ. ಎಸ್, ಹಾಗೆ ಒಂದು ಲೈಕ್ ಕೊಡಿ. ನಮಸ್ಕಾರ.